ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು. ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಇವತ್ತು ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ. ಬಾಕ್ಸ್ಗೆ ಹಾಕೋಕ್ಕಾಗಲ್ವಲ್ಲ ರೊಟ್ಟಿನ, ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಮಸಾಲೆ ರೊಟ್ಟಿ ಆದರೆ ಒಂದು ಸ್ವಲ್ಪ ತಿನ್ಬೋದು. ಇನ್ನು ಈಗ ನಾನು ಮಾಡೋ ಥರ ರೊಟ್ಟಿನ ಆರಿದ ಮೇಲೆ ತಿನ್ನೋಕ್ಕಾಗಲ್ಲ, ಏನಿದ್ರು ಬಿಸಿ ಇದ್ದಾಗೆ ತಿನ್ಬೋದು ಅಂತೇಳಿ ಇವತ್ತು ಕುಂಬಳಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಒಂದು ಗಾರ್ಗೆ ಅಂತ ಹೇಳಿ ಯೂಟ್ಯೂಬಲ್ಲಿ ಬರ್ತಿತ್ತು, ಅದನ್ನು ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೆ ಕುಂಬಳಕಾಯಲ್ಲಿ, ತುಂಬ ಚೆನ್ನಾಗಾಗಿತ್ತು. ಆ ರೆಸಿಪಿನೂ ಕೂಡ ಇವತ್ತು ಇಲ್ಲಿ ಶೇರ್ ಮಾಡ್ತಿದ್ದೀನಿ, ತಪ್ಪದೆ ಲಾಸ್ಟ್ವರೆಗೂ ಎಲ್ಲರೂ ವೀಡಿಯೋಸ್ನ ನೋಡಿ. ಹಾಗೆ ಶ್ರಾವಣಿ ಎದ್ದ ತಕ್ಷಣ ಕನಸಲ್ಲೇನೋ ಐಸ್ ಕ್ರೀಮ್ನ ಕಂಡುಬಿಟ್ಟಿದ್ದಾಳೆ. ಐಸ್ ಕ್ರೀಮ್ ಕೇಳಿದಾಳೆ, ಕೊಡಿಸಿಲ್ವಂತೆ. ಅದಕ್ಕೆ ಮುಖ ಎಲ್ಲ ಸಪ್ಪಗೆ ಮಾಡ್ಕೊಂಡೇ ಎದ್ಲು. ಏನಕ್ಕಪ್ಪ ಮುಖ ಹಿಂಗೆ ಸಪ್ಪಗೆ ಮಾಡ್ಕೊಂಡಿದ್ಯಾ ಅಂತಂದರೆ ಐಸ್ ಕ್ರೀಮ್ ಬೇಕಂತೆ. ಬೆಳಗ್ಗೆ ಎದ್ದ ತಕ್ಷಣ ಐಸ್ ಕ್ರೀಮ್ ಬೇಕು ಅಂತ ನೆನ್ಸ್ಕೊತಾ ಇದ್ದಾಳೆ. ಎಲ್ಲೋ ಅವಳು ರಾತ್ರಿ ಕೇಳಿದ್ಲು ಅವ್ರ ಅಪ್ಪನ ಕೊಡಿಸ್ಲಿಲ್ಲ ಅಂತೇಳಿ ಫುಲ್ಲು ನೈಟೆಲ್ಲ ನಿದ್ದೆಲಿ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂದ್ಕೊಂಡೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಬೆಳಗ್ಗೆ ಎದ್ರೂ ಅದೇ ಗುಂಗಲ್ಲಿ ಇದ್ಲು. ಹಾಗೆಯೇ ಅವಳಿಗೂ ಕೂಡ ಸಮಾಧಾನ ಮಾಡಿಬಿಟ್ಟು ಇವಾಗ ಕಟ್ ಮಾಡ್ತಾ ಇದ್ದೀನಿ. ನಮಗೆ ಹಳ್ಳಿ ಕಡೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಕುಂಬಳಕಾಯಿ ಯಾವತ್ತೂ ದುಡ್ಡು ಕೊಟ್ಟು ತಂದು ತಿಂದದ್ದು ನೋಡೇ ಇಲ್ಲ ನಾವು. ಈಗೂ ಕೆಲವ್ರು ದುಡ್ಡು ಕೊಟ್ಟು ತಂದು ತಿನ್ನೋದಿಲ್ಲ ಹಳ್ಳಿ ಕಡೆ, ಬೆಳೆದಾಗ ತಿಂತಾರೆ ಸೀಸನಲ್ಲಿ. ಸೀಸನಲ್ಲಿ ಸಿಗ್ತಿತ್ತು. ಆಮೇಲೆ ಈ ಥರ ಹಣ್ಣಾಗಿರುವಂಥದ್ದನ್ನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಇರ್ತಿತ್ತು, ಇಲ್ಲ ಅಂದರೆ ಇಲ್ಲ. ಈಗಂತೂ ಎಲ್ಲ ತರಕಾರಿ, ಎಲ್ಲ ವೆಜಿಟೇಬಲ್ಸು ಎಲ್ಲ ಸೀಸನಲ್ಲೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಜೊತೆಗೆ ನಾನು ಸ್ವಲ್ಪ ಬಿಸಿನೀರು ಕುಡ್ಕೊಂಡು ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗೆ ಮಾಡುವಂಥದ್ದು ಇದನ್ನ, ತುಂಬಾ ಸಿಂಪಲಾಗಿ ಮಾಡ್ಬೋದು ಕುಂಬಳಕಾಯಿ ಪಲ್ಯನ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ ಇದಕ್ಕೆ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆ ಇದನ್ನು ತೋರಿಸ್ತಿದ್ದೀನಿ ಅಂದರೆ, ನಾನು ಸ್ಟಾರ್ಟಿಂಗಲ್ಲಿ ನೀರು ಹಾಕಿ ಎಲ್ಲ ಮಾಡಿಬಿಟ್ಟಿದ್ದೆ ಮಾಡೋಕ್ಕೆ ಬರ್ದೇ ಇದ್ದಾಗ. ಹಾಗಾಗಿ ಕೆಲವ್ರಿಗಾದ್ರೂ ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ಹಾಕ್ತಾ ಇದ್ದೀನಿ ಅಷ್ಟೇ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಕುಂಬಳಕಾಯಿನ ಹಾಕಿ ಅದಕ್ಕೆ ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸರಿ ಹೋಗುತ್ತೆ. ನಾವು ಸೌಟಲ್ಲಿ ಅಳ್ಳಾಡ್ಸೋ ಥರ ಈ ಥರ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಹಿಂಗೆ ಕುಲ್ಕಿ ಕುಲ್ಕಿನೇ ಇದನ್ನು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೌಟಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಇಷ್ಟೇ, ಇದಕ್ಕೆ ಇನ್ನೇನು ಇಲ್ಲ, ಇಷ್ಟರಲ್ಲೇ ಇದು ಬೇಯಬೇಕು. ಸಣ್ಣುರಿ ದಪ್ಪುರಿ ಮಾಡಿಕೊಂಡು ನೀಟಾಗಿ ಅವಾಗವಾಗ ತಿರುಗಿಸ್ಕೊಂಡ್ರೆ ಈ ಥರ ಬೆಂದಿರುತ್ತೆ. ಇವಾಗ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕುಂಬಳಕಾಯಿ ಪಲ್ಯ ಮುಗೀತು. ನಾನು ಫಸ್ಟ್ ಟೈಮ್ ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ಕುಂಬಳಕಾಯಿಗೆ ನೀರು ಹಾಕಬೇಕು ಹಾಕ್ಬಾರ್ದು ಅಂತ. ಹಾಕಿ ಮಾಡಿದ್ದೆ, ಒಂಥರ ಪಚ ಪಚ ಅಂತ ಫೀಲ್ ಆಯಿತು. ನಾನು ಸ್ಟಾರ್ಟಿಂಗಲ್ಲಿ ಯಾವಾಗೋ ಒಂದ್ಸಲ ಮಾಡಿದ್ದು ಆ ಥರ. ಆಮೇಲೆ ಗೊತ್ತಾಯಿತು ಇದಕ್ಕೆ ನೀರು ಹಾಕ್ಬಾರ್ದು, ಹಾಗೇನೆ ಇದು ನೀರು ಬಿಟ್ಕೊಳ್ಳುತ್ತೆ ಕುಂಬಳಕಾಯಿಯಲ್ಲಿ ಅಂತೇಳಿ. ಇನ್ನು ಎಳೆದ್ರಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ನೀರು ಬಿಟ್ಕೊಂಡ್ಬಿಡುತ್ತೆ ಅದನ್ನೇ. ಇದಿಲ್ಲ, ಸ್ವಲ್ಪ ಬಲ್ತಿತ್ತು, ಹಾಗಾಗಿ ಏನು ನೀರು ಬಿಟ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಮತ್ತು ಕುಂಬಳಕಾಯಿ ಪಲ್ಯ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಸೈಡಲ್ಲಿ ನಾವು ಅಕ್ಕಿ ರೊಟ್ಟಿನ ಯಾವ ಥರ ಮಾಡ್ತೀನೋ ಆ ಥರ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸಿಂಪಲ್ಲು. ಬಟ್ ಹಳ್ಳಿ ಸೈಡು ನಮ್ಮ ಅಜ್ಜಿ ತಾತ ಅಂದರೆ ಆಂಟಿ ಅವರೆಲ್ಲರೂ ಕೈಯಲ್ಲಿ ಬಳಿತಾರೆ. ಬಟ್ ನಮಗೆ ಕೈಯಲ್ಲಿ ಬಳಿಯೋದಕ್ಕೆ ಸುಡುತ್ತೆ ಅನ್ನೋದೊಂದು ಭಯ, ಹಾಗಾಗಿ ನಾನು ಸೌಟಲ್ಲಿ ಮಾಡ್ತೀನಿ ಅಷ್ಟೇ. ಅಕ್ಕಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಈ ಥರ ಕಿವುಚಿ ತೊಗೊಬೇಕು. ಈ ರೊಟ್ಟಿನ ಮಾಡಬೇಕು ಅಂತಂದರೆ ಅಕ್ಕಿ ಹಸಿಟ್ಟು ಫುಲ್ಲು ನೈಸ್ ಇರಬಾರ್ದು ಮತ್ತು ಫುಲ್ಲು ತರಿನೂ ಇರಬಾರ್ದು, ಒಂದು ಮೀಡಿಯಮಾಗೆ ಇರಬೇಕು. ಇವಾಗ ಈ ಥರ ಮಾಡಿಕೊಂಡು ಇಷ್ಟು ಅದಕ್ಕೆ ಮಾಡಿಕೊಂಡು ಕೆಲವರು ಕೌಲಿಯಲ್ಲಿ ಬೆಳೀತಾರೆ. ನನಗೆ ಕೌಲಿಲಿ ಬೆಳೆಯೋಕ್ಕೆ ಬರಲ್ವಲ್ಲ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸೌಟಲ್ಲಿ ಹಿಂಗೆ ಮಾಡಿಕೊಂಡು ಸ್ವಲ್ಪ ಗಂಟಿಲ್ದಂಗೆ ನೀಟಾಗಿ ತಿರುಗಿಸ್ಕೊಬೇಕು. ಅದೇ ಜೊತೆಗೆ ರಾಗು ಈ ರೊಟ್ಟಿ ತಿನ್ನಲ್ಲ ಅಂತೇಳಿ ಅವ್ರಿಗೆ ಸಪ್ರೇಟ್ ಚಪಾತಿ ಕೂಡ ಮಾಡಿದ್ದೀನಿ. ಚಪಾತಿ ಮತ್ತು ರೊಟ್ಟಿ ಎರಡೂ ಇವತ್ತು. ನನಗೆ ಶ್ರಾವಣಿಗೆ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯದಲ್ಲೇ ತಿಂತೀವಿ, ಅವಳಿಗೂ ತುಂಬಾ ಇಷ್ಟ ರೊಟ್ಟಿ. ಹಾಗಾಗಿ ಫಸ್ಟು ನಾನು ಅವರಿಗೆ ಚಪಾತಿ ಮಾಡಿಕೊಟ್ಬಿಡೋಣ ಅಂತೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ಶ್ರಾವಣ್ಯನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು ಇವತ್ತು ಚಪಾತಿ ಬೇಯಿಸೋದಿಕ್ಕೆ ಎಲ್ಲ. ಅವಳು ಅಂದರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ 9 ಗಂಟೆಗೆಲ್ಲ ಹೋಗ್ಬಿಡ್ತಾಳಲ್ವ, ಹಾಗಾಗಿ ಏನು ಕೆಲಸ ಮಾಡೋದಿಲ್ಲ. ಈಗ ಭಾನುವಾರ ಟೈಮ್ ಸ್ವಲ್ಪ ಅಷ್ಟೇ ಮಾಡುವಂಥದ್ದು, ಜಾಸ್ತಿ ಏನು ಅವಳೇನು ಕೆಲಸ ಮಾಡಿಕೊಡಲ್ಲ. ಇವಾಗ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ರೊಟ್ಟಿ ಮಾಡೋದಕ್ಕೆ ಈ ಥರ ಮುಚ್ಚಲೇಬೇಕು ಈ ಥರ ರೊಟ್ಟಿನ, ಇಲ್ಲ ಅಂದರೆ ಮೇಲೆಲ್ಲ ವೈಟ್ ವೈಟ್ ಆಗ್ಬಿಡುತ್ತೆ. ಹಾಗೆ ರಾಘುಗೂ ಕೂಡ ಅವ್ರಿಗೆ ಅರ್ಜೆಂಟ್ ಇತ್ತು, ಎಲ್ಲ ಹೊರಗಡೆ ಕೆಲಸ ಇತ್ತು ಅಂತೇಳಿ ಅವರಿಗೆ ಫಸ್ಟ್ ಕೊಟ್ಟು ಆಮೇಲೆ ನಾವು ರೊಟ್ಟಿ ಮಾಡಿಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಅಂತಲೇ ಹೇಳ್ಬೋದು ಕುಂಬಳಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿ. ನನಗೆ ಈ ಥರ ನಮ್ಮ ಸೈಡ್ ಅಕ್ಕಿ ರೊಟ್ಟಿ ಮಾಡ್ತಾರಲ್ಲ ಆ ಥರ ಇಷ್ಟ. ಈ ಅಕ್ಕಿನ ಕಲಸಿ ಕೈಯಲ್ಲಿ ಬಡ್ದು ಮಾಡ್ತಾರಲ್ಲ ಅದಕ್ಕಿಂತ ನನಗೆ ಈ ಥರ ರೊಟ್ಟಿನೇ ತುಂಬ ಇಷ್ಟ. ಕರುಮ್ ಕರುಮ್ ಅಂತ ಇರುತ್ತೆ, ಮತ್ತು ಮೆತ್ತಗೆ ಬೇಕು ಅಂದರೆ ಮೆತ್ತಗೂ ಕೂಡ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಈ ಥರದ ರೊಟ್ಟಿ. ನಮ್ಮ ಮಂಡ್ಯ ಮದ್ದೂರು ಸೈಡೆಲ್ಲ ಆಲ್ಮೋಸ್ಟ್ ಈ ಥರದ ರೊಟ್ಟಿನೇ ಮಾಡ್ತಾರೆ. ಹಾಸನ ಸೈಡು ಈ ಕಡೆ ಸೈಡ್ ಬಂದರೆ ಸ್ವಲ್ಪ ಕಲಸಿ ತಟ್ಟಿ ಮಾಡ್ತಾರಲ್ಲ ಆ ರೊಟ್ಟಿನ ಮಾಡ್ತಾರೆ. ನಿಮಗೆ ಯಾವ ಥರದ ರೊಟ್ಟಿ ತುಂಬ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಹಾಗೆ ನೀನು ಸಾಯಂಕಾಲಕ್ಕೆ ನಾನು ಮಧ್ಯಾಹ್ನಕ್ಕೆ ಚಪಾತಿ ಹಿಟ್ಟಿತ್ತು, ಅದಕ್ಕೆ ದಾಲ್ ಮಾಡ್ಕೊಂಡಿದ್ದೆ. ನೀನು ರಾತ್ರಿಗೆ ನಾನು ಆವಾಗಲೇ ಹೇಳ್ದಂಗೆ ಉತ್ತರ ಕರ್ನಾಟಕದ ಒಂದು ರೆಸಿಪಿ ನೋಡಿದ್ದೆ, ಗಾರ್ಗೆ ಅಂತೇಳಿ, ಅದನ್ನು ಮಾಡೋಣ ಅಂತೇಳಿ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಬಂದು ಸ್ವೀಟು, ಸಿಹಿ ಕುಂಬಳಕಾಯಲ್ಲಿ ಸ್ವೀಟ್ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ನಾನು ಬೆಲ್ಲನ ಪುಡಿ ಮಾಡಿಕೊಂಡು ಫಸ್ಟು ಬೆಲ್ಲನ ಕರ್ಗೋದಿಕ್ಕೆ ಇಟ್ಬಿಡ್ತೀನಿ. ಅವರು ಅಳತೆ ಹೇಳಿದರು, ಅದರಲ್ಲಿ ಒಂದೊಂದು ಬೌಲು, ನಮ್ಮ ಮನೇಲಿ ಯಾವ ಬೌಲ್ ಇತ್ತೋ ಆ ಬೌಲಲ್ಲಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಈ ಥರ ಹೊಸ್ದಾಗಿ ಏನಾದರೂ ಟ್ರೈ ಮಾಡಿದಾಗ ಸ್ವಲ್ಪ ಕಡಿಮೆನೇ ಮಾಡಿಕೊಂಡ್ರೆ ಬೆಟರು. ಯಾಕಂದರೆ ಅದು ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ಏನು ಹೆಂಗಿರುತ್ತೆ ಅನ್ನೋದು ಗೊತ್ತಾಗಲ್ವಲ್ಲ. ಹಾಗಾಗಿ ನಾನು ಒಂದು ಬೌಲ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ನಾನು ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತಾ ಇರೋವಂಥದ್ದು. ನನಗೆ ಶ್ರಾವಣಿಗಂತೂ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಕುಂಬಳಕಾಯಿನ ಈ ಥರ ಕಟ್ ಮಾಡಿ ಮೇಲ್ಗಡೆ ಸಿಪ್ಪೆನೂ ಕೂಡ ತೆಗಿಬೇಕು. ಇದಕ್ಕೆ ಸಿಪ್ಪೆ ಎಲ್ಲ ತೆಗೆದು ನಾವು ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ಲ, ಅದರಲ್ಲಿ ಸಣ್ಣ ತುರಿಲೆ ಕೂಡ ನಾನು ತುರ್ಕೊಂಡಿದ್ದೀನಿ ಒಂದು ಬೌಲು. ಜಾಸ್ತಿ ಏನು ಮಾಡೋಕ್ಕೋಗ್ಲಿಲ್ಲ, ಮೊದಲೇ ಹೇಳ್ದಂಗೆ ಒಂದೇ ಒಂದು ಬೌಲ್ ತುರ್ಕೊಂಡಿದ್ದೆ. ಅದು ಒಂದು ಬೌಲ್ಗೆ ನಾನು ಇಲ್ಲಿ ಗೋಧಿ ಹಿಟ್ಟು, ಇದಕ್ಕೆ ಮೈದಾ ಹಿಟ್ಟು ಹಾಕಿ ಮಾಡ್ತಾರಂತೆ, ಗೋಧಿ ಹಿಟ್ಟು ಹಾಕೊಂಡು ಮಾಡ್ತಾ ಇದ್ದೀನಿ ನಾನು. ಹೆಲ್ತ್ಗೂ ಕೂಡ ಒಳ್ಳೆಯದು ಮೈದಾಕ್ಕಿಂತ ಅಂತೇಳಿ. ಇಲ್ಲಿ ನೋಡಿ ತುರ್ದಿ ನೀಟಾಗಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಬೆಲ್ಲ ಕರಗಿಸಿದ್ದೀನಿ. ಇವಾಗ ಪುನಃ ಇದನ್ನು ಸ್ಟವ್ ಹಚ್ಕೊಂಡು ಸ್ವಲ್ಪ ಕುದಿ ಬರಲಿ ಅಷ್ಟೇ, ಪಾಕ ಏನು ಬರಬಾರ್ದು ಅಂತಲೇ ಹೇಳಿದರು ಅವರು. ಹಾಗಾಗಿ ಸ್ವಲ್ಪ ಬೆಲ್ಲ ಕುದಿ ಬರಲಿ, ಬಿಸಿ ಬರಲಿ ಅಂತೇಳಿ. ಇವಾಗ ಇದಕ್ಕೆ ನಾನು ಏನು ತುರ್ದು ಇಟ್ಕೊಂಡಿದ್ದೆ ಸಿಹಿ ಕುಂಬಳಕಾಯಿನ, ಅದನ್ನು ಹಾಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಈ ಬೆಲ್ಲ ಮತ್ತು ಇದು ಎರಡು ಮಿಕ್ಸ್ ಆದ ತಕ್ಷಣವೇ ಏನೋ ಒಂಥರ ಫ್ಲೇವರ್ ಚೆನ್ನಾಗಿತ್ತು, ಗಮ್ ಅಂತ ಇತ್ತು ಕುಂಬಳಕಾಯಿ ಮತ್ತು ಬೆಲ್ಲದ ಪಾಕ. ಅದ್ರ ಜೊತೆಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ಅಂತ ಇದ್ದೀನಿ. ಗೋಧಿ ಹಿಟ್ಟು ಒಂದು ಬೌಲ್ ಆಗುವಷ್ಟು ಹಾಕ್ಕೊಂಡು ಇದು ಗಂಟಾಗದಿರೋ ಥರ ನೀಟಾಗಿ ಬೇಯಿಸ್ಕೊಬೇಕು. ಉರಿ ಆಫ್ ಮಾಡಬಾರ್ದು, ಹಂಗೇನೆ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇದು ಬೆಂದಿದೆ, ಆಲ್ಮೋಸ್ಟು ಎಲ್ಲ ಬೆಂದಿದೆ. ಬೆಂದಿರೋದನ್ನು ಇವಾಗ ಇದರಲ್ಲೇ ಇಟ್ಟರೆ ಸ್ವಲ್ಪ ಲೇಟಾಗಿ ತಣ್ಣಗಾಗುತ್ತೆ ಅಂತೇಳಿ ನಾನು ಬೇರೆ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ನಾವು ಸ್ವಲ್ಪ ಎರಡು ಕೈಗೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಇದನ್ನ ಮಿದ್ದಬೇಕು. ಏನಾದರೂ ಗಂಟಿದ್ರೆ ಅದೆಲ್ಲ ಹೋಗೋ ಥರ ನೀಟಾಗಿ ಮಿದ್ದಿ ಇದನ್ನು ಉಂಡೆ ಉಂಡೆ ಹಂಗೆ ಮಾಡ್ಕೋಬೇಕು. ನಮಗೆ ಎಷ್ಟು ನಾನು ಆ ವಿಡಿಯೋದಲ್ಲಿ ಹೇಗೆ ನೋಡಿದ್ದೆ ಹಾಗೆ ಮಾಡ್ತಾಯಿದ್ದೀನಿ. ಬಟ್ ನಾನಿಲ್ಲಿ ಸ್ವಲ್ಪ ತೆಳ್ಳಗೆ ತಟ್ಕೊಬೇಕಿತ್ತು, ಸ್ವಲ್ಪ ಗಟ್ಟಿ ದಪ್ಪಾಗಿ ತಟ್ಕೊಂಡ್ಬಿಟ್ಟಿದೆ ಅಷ್ಟೇ. ನೀನು ಸ್ವಲ್ಪ ಈಗ ತಟ್ಟುತ್ತಿದ್ದೀನಲ್ಲ ಅದನ್ನ ನೀನೊಂದು ಸ್ವಲ್ಪ ಅಗ್ಲನ ಅಥವಾ ಹಿಟ್ಟ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಇದಕ್ಕೆ ಮಧ್ಯಕ್ಕೂ ಕೂಡ ಒಂದು ಹೋಲ್ ಮಾಡೋಣ, ಚೆನ್ನಾಗಿರುತ್ತೆ. ಸುತ್ತ ಬೇಯ್ತಾ ಇರುತ್ತಲ್ವ, ಹಾಗೆ ಮಧ್ಯದಲ್ಲಿ ಹೋಲ್ ಮಾಡಿದ್ರೆ ಅಲ್ಲೂ ಕೂಡ ಬೇಗ ಬೇಯುತ್ತೆ ಅಂತೇಳಿ. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗೇನೋ ಇಷ್ಟ ಆಯಿತು. ನಮ್ಮ ಕಡೆ ಕಜ್ಜಾಯ ಮಾಡುವಾಗ ಬರುತ್ತಲ್ಲ ಸ್ಮೆಲ್ಲು, ಆ ಥರ ಬರ್ತಾಯಿತ್ತು ಇದು. ಆ ಮಾಡಾದ್ಮೇಲೆ ತಿಂದಾದ್ಮೇಲೆ ಹೇಗಿರುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇವಾಗ ನೋಡಿ ರೆಡಿ ಆಯಿತು. ಒಂದು ಬೌಲು ಗೋಧಿ ಹಿಟ್ಟಿಗೆ ಇಷ್ಟ ಆಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಎಣ್ಣೆ ಕಾದ್ಮೇಲೆ ನಾವು ಎಣ್ಣೆನ ಕಡಿಮೆ ಉರಿ ಇಟ್ಕೊಂಡು ಬೇಯಿಸ್ಕೊಬೇಕು. ಇದನ್ನ ಪೂರ್ತಿ ಉರಿ ಇಟ್ಟರೆ ಅದು ಬೇಯೋದಿಲ್ಲ, ಒಳಗೆಲ್ಲ ಹಿಟ್ಟಿಟ್ಟಂಗೆ ಉಳ್ಕೊಬಿಡುತ್ತೆ. ಫಸ್ಟು ಎಣ್ಣೆ ಕಾಯಬೇಕಾದ್ರೆ ಕಾಯಿಸ್ಕೊಂಬಿಡಿ, ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೊಬೇಕು.
ಇನ್ಸ್ಟೆಂಟಾಗಿ ಕಜ್ಜಾಯ ತಿನ್ನಬೇಕು ಅಂತಂದರೆ ಈ ರೆಸಿಪಿನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು ಅಂತಲೇ ಹೇಳ್ತಾ ಇದ್ದೀನಿ ನಾನು ಕೂಡ. ಕಜ್ಜಾಯ ಇಷ್ಟಪಡೋರು, ಸ್ವೀಟ್ ಇಷ್ಟಪಡೋರ್ಗಂತೂ ತುಂಬ ಚೆನ್ನಾಗಿತ್ತು ಇದು. ಮತ್ತು ಅವರು ಹೇಳಿದರು ಸೋಡಾನು ಕೂಡ ಹಾಕ್ಕೊಳ್ಳಿ ಅಂತ. ನಾನು ಇಲ್ಲಿ ಸೋಡಾ ಏನು ಹಾಕೋಕ್ಕೆ ಹೋಗಿಲ್ಲ, ಹಾಗೆ ಮಾಡಿದ್ದೆ, ಚೆನ್ನಾಗಿತ್ತು. ಒಂದು 2 ಡೇಸ್ ಆದರೂ ಇಟ್ಕೊಂಡು ತಿನ್ಬೋದು ಇದನ್ನ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ತೆಕ್ಕೊಂಡಿದ್ದೀನಿ ಎಲ್ಲ. ಅದೇ ರೀತಿ ನೀಟಾಗಿ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ.
ಒಂದು ಬೌಲು ಕುಂಬಳಕಾಯಿ ತುರಿ ಮತ್ತು ಒಂದು ಬೌಲು ಗೋಧಿ ಹಿಟ್ಟು ಹಾಕಿ ಮಾಡಿರೋದ್ರಿಂದ ಒಂದು 16ಏನೋ ಆಗಿತ್ತು ಅಂತ ಅನಿಸುತ್ತೆ. ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡೋದಕ್ಕೂ ಕೂಡ ಸ್ವಲ್ಪ ಕಜ್ಜಾಯದ ಥರನೇ ಕಾಣಿಸ್ತಿದೆ. ಈಗ ಶ್ರಾವಣಿಗೆ ಕರೆದು ಕೇಳೋಣ.
ಫಸ್ಟ್ ಶ್ರಾವಣಿಗೆ ಕೊಡ್ತೀನಿ ಟೇಸ್ಟ್ ಮಾಡೋದಕ್ಕೆ. ನಮ್ಮ ಸೈಡು ಏನಂತಾರೆ ಇದಕ್ಕೆ, ಕಜ್ಜಾಯ ಕಜ್ಜಾಯ ಬರುತ್ತಲ್ಲ, ಆ ಥರ ಸ್ಮೆಲ್ಲು ಕೂಡ ಒಂಥರ ಚೆನ್ನಾಗೈತೆ. ಟೇಸ್ಟ್ ಮಾಡಿಬಿಟ್ಟು ಹೇಳು. ಅವಳು ಆರೋಗಿರೋ ಥರ ಟೇಸ್ಟ್ ಮಾಡ್ತಾಳೆ, ನಾನು ಬಿಸಿದು. ಅವ್ರು ವಿಡಿಯೋದಲ್ಲಿ ಹೇಳಿದ್ರು ಅವರು ಆರಿದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ ಅಂತ.
ಸಕ್ಕತ್ತಾಗೈತೆ.
ಆದರೆ ಕಜ್ಜಾಯ ಥರನೇ ಇದು ಸ್ವಲ್ಪ ನಾನು ತೆಳ್ಳಗೆ ತಟ್ಕೋಬೇಕಿತ್ತು, ಸ್ವಲ್ಪ ಗಟ್ಟಿ ಆಯಿತು ಅಷ್ಟೆ. ಅಂದರೆ ಚೆನ್ನಾಗೈತೆ. ಯಾರು ಕಜ್ಜಾಯ ತಿನ್ನಬೇಕು ಅಂತ ಅನ್ನಿಸಿದ್ರೆ ಸಡನ್ನಾಗಿ ಮಾಡ್ಕೋಬೋದು ಈ ಥರ. ಹೆಂಗೈತಪ್ಪ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ತಿನ್ನಿ.
ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.